ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಮಹಾಂತೇಶ್ ಕವಟಗಿಮಠ ಫೌಂಡೇಶನ್ ಇವರು ವತಿಯಿಂದ ಕೆಎಲ್ಇ ಮಹಾಸಂಸ್ಥೆಯ ಡಾಕ್ಟರ್ ಪ್ರಭಾಕರ್ ಕೋರೆ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಸಂಶೋಧನಾ ಕೇಂದ್ರ ಮತ್ತು ಜವಾಹರ್ಲಾಲ್ ಮಾ ಜವಾಹರ್ಲಾಲ್ ನೆಹರು ವೈದ್ಯಕೀಯ ಮಹಾವಿದ್ಯಾಲಯ ಇವರ ಸಹಯೋಗ ಆಶ್ರಯದಲ್ಲಿ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಇದೇ ದಿನಾಂಕ ಹದಿನಾರು ಎರಡು ಎರಡು ಸಾವಿರ ಇಪ್ಪತ್ನಾಲ್ಕರಂದು, ಅಂದರೆ ಬರುವ ಶುಕ್ರವಾರದಂದು ನಮ್ಮ ರಾಮದುರ್ಗದ ಬಸವೇಶ್ವರ ಕಾಲೇಜಿನ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಎಲ್ಲ ಎಲ್ಲ ಬಗೆಯ ಸೌಕರ್ಯಗಳನ್ನು ನಮ್ಮ ರಾಮದುರ್ಗ ತಾಲೂಕಿನ ಎಲ್ಲ ಸುತ್ತಮುತ್ತಲಿನ ಗ್ರಾಮದ ಜನತೆ ಆಗಿರ್ಬೋದು, ರಾಮದುರ್ಗ ನಗರದ ಜನತೆ ಆಗಿರ್ಬೋದು, ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಲು ಸ ಸನ್ಮಾನ್ಯ ಶ್ರೀ ಮಹಾಂತೇಶ್ ಕವಟಗಿಮಠ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಹದಿನೇಳು ಬಗೆಯ ಎಲ್ಲ ಕಾಯಿಲೆಗಳಿಗೆ ಉಚಿತ ತಪಾಸಣೆ ಹಾಗೂ ಇನ್ನೂ ಹೆಚ್ಚಿನ ಕಸಿ ಮಾಡುವುದಾಗಿರ್ಬೋದು, ಆಪರೇಷನ್ಸ್ ಆಗಿರ್ಬೋದು, ನೇತ್ರ ಚಿಕಿತ್ಸೆ, ಮೂತ್ರಪಿಂಡ ಚಿಕಿತ್ಸೆ, ಹೃದಯ ರೋಗ ಕಾಯಿಲೆ, ಶುಗರ್, ಬಿ ಪಿ, ಹತ್ತು ಹಲವಾರು ಕಾಯಿಲೆಗಳ ಬಗ್ಗೆ ಇಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಇದರ ನೋಂದಣಿಗಾಗಿ ಆನ್ಲೈನ್ ಅಪ್ಲಿಕೇಶನ್ಗಳನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗೂ ಬೆಂಬಳಿ ಕಾಲೇಜಿನ ಪ್ರಾಂಶುಪಾಲರ ಹತ್ರ ಒಂದು ಅರ್ಜಿ ಕೂಡ ಇವೆ. ಇವುಗಳನ್ನು ಭರ್ತಿ ಮಾಡಿ ತಮ್ಮ ಹೆಸರುಗಳನ್ನು ಮುಂಗಡವಾಗಿ ನೋಂದ ನೋಂದಾಯಿಸಿಕೊಂಡು ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಸದುಪಯೋಗವನ್ನು ರಾಮದುರ್ಗ ತಾಲೂಕಿನ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನರು ಸದುಪಯೋಗ ಪಡಿಸಿಕೊಳ್ಳಲೆಂದು ತಿಳಿಸುತ್ತೇವೆ.
ಜನ ಹದಿನೇಳು ರೋಗಗಳಿಗೆ ವಿಶೇಷವಾಗಿರ್ತಕ್ಕಂಥ ಚಿಕಿತ್ಸೆಯನ್ನು ಈ ಸಂದರ್ಭದಲ್ಲಿ ನೀಡಲಾಗ್ತದೆ. ಒಂದು ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, this includes heart transplant, ಮೂತ್ರಕೋಶ ಮೂತ್ರಪಿಂಡ ಚಿಕಿತ್ಸೆ, ಅಂಗಾಂಗ ಕಸಿ ಜೋಡಣೆ ಅಂದರೆ kidney transplant, it includes in kidney transplant, gastroenterology, gastro surgery, ಅಂಗಾಂಗ ಶಸ್ತ್ರಚಿಕಿತ್ಸೆ, it includes liver transplant, ವೈದ್ಯಕೀಯ ಮಧುಮೇಹ ಎಂಡೋಕ್ರಿನಾಲಜಿ, ಇದು ಡಯಾಬಿಟಿಕ್, ನೇತ್ರ ಶಸ್ತ್ರಚಿಕಿತ್ಸೆ, ಅಂಗಾಂಗ ಕಸಿ ಜೋಡಣೆ ಅಂದರೆ ಟ್ರಾನ್ಸ್ಪ್ಲಾಂಟ್ ಆಫ್ ಐಸ್, ಶಸ್ತ್ರಚಿಕಿತ್ಸೆ ಜನರಲ್ ಸರ್ಜರಿ, ಶ್ವಾಸಕೋಶ ರೆಸ್ಪಿರೇಟರಿ ರೆಸ್ಪಿರೇಟರಿ ಮೆಡಿಸಿನ್, ಎಲುಬು ಕೀಲುಗಳ ಮರುಜೋಡಣೆ ಆರ್ಥೋ, ಕಿವಿ ಮೂಗು ಗಂಟಲು ಇ ಎನ್ ಟಿ, ಕ್ಯಾನ್ಸರ್ ರೋಗ ಚಿಕಿತ್ಸೆ, oncology, ಸ್ತ್ರೀ ರೋಗ ಚಿಕಿತ್ಸೆ, ಗೈನ್ಯಾಕ್, ಚಿಕ್ಕ ಮಕ್ಕಳ ಚಿಕಿತ್ಸೆ, ಪಿಡಿಯಾಟ್ರಿಕ್ಸ್, ಚರ್ಮ ರೋಗ ಚಿಕಿತ್ಸೆ, ದಂತರೋಗ ಶಸ್ತ್ರ ಚಿಕಿತ್ಸೆ, ಭೌತಿಕ ಚಿಕಿತ್ಸೆ, ಆಯುರ್ವೇದ ಮತ್ತು ಹೋಮಿಯೋಪತಿ, ಹೀಗೆ ಒಟ್ಟು ಹದಿನೇಳು ವಿಭಾಗಗಳ ಮುಖ್ಯಸ್ಥರು ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸ್ತಿದ್ದಾರೆ. ಇದರ ಉಪಯೋಗವನ್ನ ರಾಮದುರ್ಗ ಮಹಾಜನತೆ ತೆಗೆದುಕೊಳ್ಬೇಕು ಅಂತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡಿ, ಆ, ಇದರ ಜೊತೆಗೆ ವಿಶೇಷವಾಗಿ ಗಮನಿಸಬೇಕು, ಈ ಶಿಬಿರದಲ್ಲಿ B P, E C G, echocardiogram, sugar ಮತ್ತು ಹೆಮೋಗ್ಲೋಬಿನ್ ಈ ಎಲ್ಲ ತಪಾಸಣೆಯನ್ನು ಆ ದಿವಸ ಮಾಡಲಾಗುವುದು. ಅದರ ಉಪಯೋಗವನ್ನು ತಾವು ಪಡೆದುಕೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ, ಈ ಸಂದರ್ಭದಲ್ಲಿ ವಿಶೇಷವಾಗಿರ್ತಕ್ಕಂಥ ಗೂಗಲ್ ಫಾರ್ಮ್ ಅನ್ನು ನಾವು ಮಾಡಿದ್ದೀವಿ. ಅದನ್ನ ಸೋಮವಾರ ದಿವಸ ನಾನು ಕಳಿಸ್ತೀನಿ. ಇದು ಸ್ಕ್ಯಾನಿಂಗ್, ಈ ತರದ ಒಂದು ಸ್ಕ್ಯಾನ್ ಸಿಂಬಲ್ ಬರ್ತದ. ಮೊಬೈಲ್ನಲ್ಲಿ ಅದನ್ನು ಸ್ಕ್ಯಾನ್ ಮಾಡಿದ್ದಾದ್ರೆ you will get a form. ಆ ಫಾರ್ಮ್ ಅನ್ನ ಡೌನ್ಲೋಡ್ ಮಾಡ್ಕೊಂಡ ನಂತರ ಈ ತರದ ಫಾರ್ಮ್ ಬರ್ತದ. ಈ ಫಾರ್ಮ್ನಲ್ಲಿ ಆ ವ್ಯಕ್ತಿಯ ಹೆಸರು, ತಂದೆಯ ಹೆಸರು, ವಯಸ್ಸು, ಗಂಡು ಅಥವಾ ಹೆಣ್ಣು, ಆಮೇಲೆ ಕಾಂಪ್ಲಿಕೇಶನ್ಸ್, ಆ ಎಲ್ಲ ರೋಗಗಳ ಪಟ್ಟಿಯನ್ನು ಇದರಲ್ಲಿ ಮಾಡಲಾಗಿದೆ. ಅದ್ರ ಮುಂದೆ ನೀವು ಟಿಕ್ ಮಾರ್ಕ್ ಮಾಡಿ ಕೆಳಗೆ ನಿಮ್ಮ ಮೊಬೈಲ್ ನಂಬರ್ ಬರೆದು ಸಬ್ಮಿಟ್ ಅಂತ ಮಾಡಿದ್ರೆ ನೇರವಾಗಿ you are registered for this camp. ಈ ಒಂದು ಕ್ಯಾಂಪಿಗೆ ತಾವು ನೋಂದಾವಣಿ ಮಾಡಿಕೊಂಡಿದ್ದೀರ ಅಂತೇಳಿ it goes to the our ನಮ್ಮ ಆಸ್ಪತ್ರೆಯ ಮುಖ್ಯ ಕಚೇರಿಗೆ ಅದು ತಲುಪ್ತದೆ. They will segregate the forms. ಏನಾಗ್ತದೆ, ಬಹಳಷ್ಟು ಸಂದರ್ಭದೊಳಗ ಕ್ಯಾಂಪಿಗೆ ಬಂದವ್ರ ಪರಿಸ್ಥಿತಿ ಹೆಂಗಂದ್ರ ಮೂರ್ ಮೂರ್ ತಾಸು ನಾಲ್ಕು ನಾಲ್ಕು ತಾಸು ರಿಜಿಸ್ಟ್ರೇಷನ್ಗೆ ಕ್ಯೂ ಹಚ್ತಾರ. ಅವಾಗ ಹೆಣ್ಮಕ್ಳು ಏ ಬ್ಯಾಡ್ ಬಿಡೋ ಮರ, ಇದ್ಯಾಕೆ ಕ್ಯಾಂಪ್ ಬೇಕಾಗೈತೆ, ನಮ್ಮ ಮನೆಗೆ ನಾವು ಹೋಗ್ತೀವಿ ಅಂತ ಹೇಳಿ ಬಿಟ್ಟು ಹೋಗಿದ್ದನ್ನ ಅನೇಕ ಸಂದರ್ಭಗಳಲ್ಲಿ ನಾವು ನೋಡಿದ್ದೀವಿ. ಈಗ ಫಿಸಿಕಲ್ ಫಾರ್ಮ್ ಅನ್ನು ಕೊಡ್ತಾ ಇದ್ದೀವಿ. ಬಹಳಷ್ಟು ಜನರಿಗೆ ಇಲ್ರಿ ನಮ್ಗೇನದ್ ಮಾಡಕ್ ಬರ್ಲಿಲ್ಲ, ನೆಟ್ವರ್ಕ್ ಇಲ್ಲ ಆಗಿತ್ರಿ, ನಾವು ತುಂಬಕ್ಕಾಗಿಲ್ರಿ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಬೇಡ, ನೇರವಾಗಿ ಇವತ್ತು ಶಿಕ್ಷಕರಿಗೆ ಈ ಗೂಗಲ್ ಫಾರ್ಮ್ ಅನ್ನು ಕೊಡೋದ್ರ ಮುಖಾಂತರ ಅವರು ತಮ್ಮ ಕಾ-, ಕಾಲೇಜಿನ ವಿದ್ಯಾರ್ಥಿಗಳಿಗೆ, ನಿಮ್ಮ ತಾಯಿ, ನಿಮ್ಮ ತಂದೆ, ನಿಮ್ಮ ಮನೆಯಾಗಿರ್ತಕ್ಕಂಥ ನಿಮ್ಮ ಆಯಿ, ನಿಮ್ಮ ಅಜ್ಜ ಯಾರೇ ಇದ್ರು ಅವ್ರ ಫಾರ್ಮನ್ನ ತುಂಬಿ ಇಲ್ಲೇ ತುಂಬಿಸ್ಕೊಳ್ರಿ. ದಯವಿಟ್ಟು ನಾವು ಮನೆಗೆ ಹೋಗಿ ತುಂಬಿಸ್ಕೊಂಡ್ ಬರ್ತೀವಿ, ಆಮೇಲೆ ತಂದು ಕೊಡ್ತೀವ್ರಿ ಮೇಡಮ್ ಅಂತ ಅನ್ಬೇಡ್ರಿ. ಯಾಕಂದ್ರ ಫಾರ್ಮ್ ಒಂದು ಬ್ಯಾಗ್ನಾಗ ಹೋತಂದ್ರೆ ಹೊರಗೆ ಬರೋದಿಲ್ಲ ಅದು. ಇಲ್ಲೇ ತುಂಬಿಸ್ಕೊಂಡು ಇಲ್ಲೇ ತುಂಬ್ರಿ, ಏನಿದ್ರ ಕೇಳ್ಕೊಂಡು ಇವತ್ತು ಏನ್ ಹೇಳ್ರಿ, ಫಾರ್ಮ್ ಬಗ್ಗೆ ಮಾಹಿತಿ ತಗೊಂಡ್ ಬಾ ಅಂತ ಹೇಳ್ರಿ. ನಾಳೆ ದಿನ ಫಾರ್ಮ್ ತುಂಬಿಸ್ಕೊಳ್ರಿ ಅವ್ರ ಕಡೆಯಿಂದ. ಅವ್ರ ಹೆಸರು, ಆಮೇಲೆ ಕೆಳಗಡೆ ಒಂದು ಮೊಬೈಲ್ ನಂಬರ್ ಕೇಳಿದಾರ ಅವ್ರು. ಆ ಮೊಬೈಲ್ ನಂಬರನ್ನ ನೀವು ತುಂಬಿ ಹೊಳ್ಳಿ ಪ್ರಿನ್ಸಿಪಾಲ್ರಿಗೆ ನೀವು ಸಬ್ಮಿಟ್ ಮಾಡಿದ್ದಾದ್ರೆ ಇದ್ರ ಉಪಯೋಗ ನೇರವಾಗಿ ಅದರ ಉಪಯೋಗ ನಮ್ಗೆ ಆಗ್ತದೆ. ಮೊನ್ನೆ ದಿನ ಸವದತ್ತಿ ಮಹಾನಗರದಲ್ಲಿ ನನ್ನ ಹುಟ್ಟುಹಬ್ಬದ ದಿವಸ ಈ ಒಂದು ಹೆಲ್ತ್ ಕ್ಯಾಂಪ್ ನಾವು ಮಾಡಿದ್ದೀವಿ. ಸುಮಾರು ಏಳು ಸಾವಿರ ಜನ ವಿದ್ಯಾರ್ಥಿಗಳು ಆನ್ಲೈನ್ ಫಾರ್ಮ್ ತುಂಬಿದ್ರು, ಏಳು ಸಾವಿರ ಜನ ಕ್ಯಾಂಪಿಗೆ ಬಂದಿದ್ರು. ಅಂದ್ರೆ ಅದ್ರ ಬಗ್ಗೆ ಅಷ್ಟು ಅವೇರ್ನೆಸ್ ಅನ್ನ ನಮ್ಮ ಶಿಕ್ಷಕ ವರ್ಗದವರು ಮಾಡಿದ್ರು. ಅದರ ಉಪಯೋಗವನ್ನ ತಾವು ಸಹಿತ ರಾಮದುರ್ಗ ಮಹಾನಗರದಲ್ಲಿ ಮಾಡಬೇಕು ಅಂತೇಳಿ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡಿ, ಈ ಸಂದರ್ಭದಲ್ಲಿ ಆಯುಷ್ಮಾನ್ ಭಾರತ ಯೋಜನೆ ಬಗ್ಗೆ ಮಹಾಂತೇಶ್ ಕವಟಗಿಮಠ ಚಾರಿಟೇಬಲ್ ಟ್ರಸ್ಟ್ ಅನ್ನ ನಾವು ನೋಂದಾಯಿತ ರಿಜಿಸ್ಟರ್ಡ್ ಸಮಾಜದಲ್ಲಿರ್ತಕ್ಕಂಥ ಜನರಿಗೆ ಶಿಕ್ಷಣ, ಆರೋಗ್ಯ, ಪರಿಸರ, ಸಂಸ್ಕಾರ ಮತ್ತು ಸಹಕಾರ, ಹೀಗೆ ಐದು ವಿಭಾಗಗಳಲ್ಲಿ ಜನರಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಸಹಾಯ ಹಸ್ತವನ್ನು ನೀಡಬೇಕಂತೇಳಿ ಈ ಒಂದು ಟ್ರಸ್ಟ್ ಅನ್ನು ರಿಜಿಸ್ಟ್ರೇಷನ್ ಮಾಡಲಾಗಿದೆ. ಮೊದಲು ಎಂ ಕೆ ಕವಟಗಿಮಠ ನಮ್ಮ ತಂದೆಯವರ ಹೆಸರಿಂದ ಈ ಟ್ರಸ್ಟ್ ನೋಂದಾವಣೆ ಮಾಡಲಾಗಿತ್ತು. ಬಟ್ ನಾವು ಯಾವ registered under Mahantesh Kavatagimath Charitable Trust under N G O. ಈ ಕಾರಣದಿಂದ ಇದರ ಉಪಯೋಗ ಸಮಾಜದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ವ್ಯಕ್ತಿಗೂ ಸರ್ಕಾರದ ಯೋಜನೆಗಳನ್ನ ತಲುಪಿಸ್ತಕ್ಕಂಥ ವಿಚಾರ. ಒಂದು ಸಿಂಪಲ್ ರೀಸನ್ ಹೇಳ್ತೀನಿ. ಇವತ್ತು ಬಹಳಷ್ಟು ಜನರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಹತ್ವಾಕಾಂಕ್ಷಿ ಯೋಜನೆ ಆಯುಷ್ಮಾನ್ ಭಾರತ. ಆಯುಷ್ಮಾನ್ ಭಾರತದ ಬಗ್ಗೆ ಬಹಳಷ್ಟು ಜನರಿಗೆ, ವಿಶೇಷವಾಗಿ ಗ್ರಾಮೀಣ ಮಟ್ಟದ ಮತ್ತು ಬಡ ಜನರಿಗೆ ಅವೇರ್ನೆಸ್ ಇಲ್ಲ. ಒಂದು ಕುಟುಂಬಕ್ಕೆ ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿಗಳವರೆಗೆ ಯಾವುದೇ ಟ್ರೀಟ್ಮೆಂಟ್ ಅನ್ನ ನೋಂದಾಯಿತ ಆಸ್ಪತ್ರೆಗಳಲ್ಲಿ ಅವರು ಮಾಡ್ಕೊಳ್ಬೋದು. ಅದು ಕೆ ಎಲ್ ಇ ಸಂಸ್ಥೆಯ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಆಗಿರ್ಬೋದು, ಧಾರವಾಡದ ಎಸ್ ಡಿ ಎಂ ಆಗಿರ್ಬೋದು, ಬೆಳಗಾವಿಯ ಅನೇಕ ನೋಂದಾಯಿತ ಆಸ್ಪತ್ರೆಗಳಲ್ಲಿ ಈ ಸೌಲಭ್ಯಗಳನ್ನು ಪಡಿಲಿಕ್ಕೆ ಸಾಧ್ಯ ಇದೆ. ಸಿಂಪಲ್, ಈಗ ಒಂದು heart operation, heart operation Ayushman ಭಾರತದ ಅಡಿಯಲ್ಲಿ ಬಿ ಪಿ ಎಲ್ ಕಾರ್ಡ್ಗೆ ಐದು ಲಕ್ಷ ರೂಪಾಯಿ, ಎ ಪಿ ಎಲ್ ಕಾರ್ಡ್ಗೆ ಒಂದೂವರೆ ಲಕ್ಷ ರೂಪಾಯಿ ಇದೆ. ಅದರಲ್ಲಿ ಹಾರ್ಟ್ ಆಪರೇಷನ್ ಮೂರುವರೆ ಲಕ್ಷ ರೂಪಾಯಿವರೆಗೂ ಸಹಿತ ಒಬ್ಬ ವ್ಯಕ್ತಿಯ ಶಸ್ತ್ರಚಿಕಿತ್ಸೆಗೆ, ಹಾರ್ಟ್ ಆಪರೇಷನ್ಗೆ you are covered for three point five lakhs. ಇದ್ರ ಜೊತೆಗೆ ಬಗಲ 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 ಹಾಕ್ಬಿಡ್ರಿ, ಅವ್ರು ಮಾತಾಡೋದು ಬಂದ್ ಮಾಡ್ತಾರೆ ಮತ್ತೆ. ನಿಮ್ಗೆ ಗೊತ್ತಿದೆ, ಆಕ್ಸಿಡೆಂಟ್ ಆಯ್ತಂದ್ರೆ ಬ್ರೈನ್ ಡೆಡ್ ಆಗ್ತದ. ಅವನು ಬ್ರೈನ್ ಡೆಡ್ ಆಗಿ ತಲೆಗೆ ಪೆಟ್ಟತ್ತಿದ್ರೆ ಸತ್ ಅಂತ ಹೇಳ್ತಾರ. ನಾವೇನ್ ಮಾಡ್ತೀವಿ, ಊರವರು ಏ ಬಾಡಿ ಜಲ್ದಿ ತಗೊಂಡ್ ಬರ್ರಿ, ಮಣ್ಣು ಮಾಡ್ಬೇಕು, ಸುಡ್ಬೇಕಂತೇಳಿ ಬಾಡಿ ತರು ಗಡಬಡಾಗಿ ನಾವಿರ್ತೀವಿ. ಇವತ್ತು ಭಾರತ ಸರ್ಕಾರದ ನರೇಂದ್ರ ಮೋದಿ ಸರ್ಕಾರ ಅಂಗಾಂಗ ಕಸಿ ಜೋಡಣೆ ಅಂತಕ್ಕಂಥ ವಿಶೇಷ ಕಾರ್ಯಕ್ರಮವನ್ನ ಲಾಂಚ್ ಮಾಡಲಾಗಿದೆ. ಇದರ ಅಡಿಯಲ್ಲಿ ಒಬ್ಬ ಸತ್ತ ವ್ಯಕ್ತಿ ಮೂರು ಜನರಿಗೆ ಜೀವದಾನವನ್ನು ಮಾಡ್ತಕ್ಕಂಥ ಅವಕಾಶ ಇದೆ. ಏನೇನು ದಾನ ಮಾಡ್ಬೋದು? ಒಂದು, ಹೃದಯವನ್ನ.
ಹಾರ್ಟ್ ಟ್ರಾನ್ಸ್ಪ್ಲಾಂಟ್, ಒಬ್ಬ ವ್ಯಕ್ತಿಯ ಹೃದಯವನ್ನ ಮತ್ತೊಬ್ಬ ವ್ಯಕ್ತಿಗೆ ಹೃದಯವನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆ. ಎರಡು, ಲಿವರ್ ಟ್ರಾನ್ಸ್ಪ್ಲಾಂಟ್, ಒಬ್ಬ ವ್ಯಕ್ತಿಯ ಲಿವರ್ ಅನ್ನ ಮತ್ತೊಬ್ಬ ವ್ಯಕ್ತಿಗೆ ಲಿವರ್ ಅನ್ನ ದಾನವನ್ನಾಗಿ ಮಾಡಿಕೊಡ್ಲಿಕ್ಕೆ ಸಾಧ್ಯ ಇದೆ. ಕಿಡ್ನಿ ಟ್ರಾನ್ಸ್ಪ್ಲಾಂಟ್, ಒಬ್ಬ ವ್ಯಕ್ತಿಯ ಕಿಡ್ನಿಯನ್ನ ಮತ್ತೊಬ್ಬ ವ್ಯಕ್ತಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ. ಕೆಎಲ್ಇ ಸಂಸ್ಥೆಯ ವಿಶೇಷವಾಗಿರ್ತಕ್ಕಂಥ ಒಂದು ನಂಬರ್ಗೆ ನೀವು ಫೋನ್ ಮಾಡಿದ್ದಾದ್ರೆ ನೇರವಾಗಿ ಜೀರೋ ಟ್ರಾಫಿಕ್ನಲ್ಲಿ ಬಂದು ಆ ಒಂದು ಅಂಗಾಂಗವನ್ನು ತೆಗೆದುಕೊಂಡು ಅವರು ಕೆಎಲ್ಇ ಆಸ್ಪತ್ರೆಗೆ ಹೋದು they will store the organ. ಮತ್ತು ಭಾರತ ಸರ್ಕಾರದ ಸ್ಪೆಷಲ್ ಸ್ಕೀಮ್ ನಡಿಯಲ್ಲಿ ಯಾವ ವ್ಯಕ್ತಿ ನೋಂದಾಯಿತ ಇರ್ತಾನೆ ಬೆಂಗಳೂರು ಆಫೀಸ್ನಲ್ಲಿ, that kidney or heart or liver will be transplanted to that particular patient. ನೇರವಾಗಿ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಲ್ಲ, that patient name will be allotted by the government of Karnataka. ಆದರೆ ಯಾವುದೇ ಒಬ್ಬ ವ್ಯಕ್ತಿಯ ಜೀವವನ್ನು ಉಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಇದಕ್ಕೆ ಆಯುಷ್ಮಾನ್ ಭಾರತದ ಯೋಜನೆ ಅಡಿಯಲ್ಲಿ ಹೃದಯ ಕೃಷಿಗೆ ಅಂದ್ರೆ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ಗೆ ಖರ್ಚು ಆರರಿಂದ ಏಳು ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಬಟ್ ನಾಲ್ಕು ಲಕ್ಷ ರೂಪಾಯಿಗಳನ್ನ ಆಯುಷ್ಮಾನ್ ಭಾರತದಡಿಯಲ್ಲಿ ಇದಕ್ಕೆ ಇನ್ಶೂರೆನ್ಸ್ ಅಂದ್ರೆ ಅವ್ರಿಗೆ ಹಣಕಾಸಿನ ನೆರವನ್ನ ಕೊಡ್ಲಿಕ್ಕೆ ಅವಕಾಶ ಇದೆ. ಲಿವರ್ ಟ್ರಾನ್ಸ್ಪ್ಲಾಂಟ್, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಖರ್ಚು ಸುಮಾರು ನಾಲ್ಕು ಲಕ್ಷ ರೂಪಾಯಿ ಖರ್ಚು ಬರ್ತದೆ. Under Ayushman Bharat you will get two point five lakhs, ಎರಡೂವರೆ ಲಕ್ಷ ರೂಪಾಯಿವರೆಗೆ ಅವನಿಗೆ ಹಣಕಾಸಿನ ನೆರವು ಕೊಡ್ಲಿಕ್ಕೆ ಅವಕಾಶ ಇದೆ. ಲಿವರ್ ಟ್ರಾನ್ಸ್ಪ್ಲಾಂಟ್ ಒಟ್ಟು ಖರ್ಚು ಇಪ್ಪತ್ತು ಲಕ್ಷ ರೂಪಾಯಿ. Under Ayushman Bharat you will get eleven lakhs rupees. ಇದು ಬಹಳಷ್ಟು ಜನರಿಗೆ ಇವತ್ತು ಗೊತ್ತಿರದೇ ಇರತಕ್ಕಂಥ ವಿಚಾರವನ್ನ ನಾವು ಮಹಾಂತೇಶ್ ಕವಟಗಿಮಠ ಫೌಂಡೇಶನ್ ವತಿಯಿಂದ ಇದರಿಗೆ ಈ ಸಹಾಯ ಹಸ್ತವನ್ನು ಚಾಚ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇದರ ಲಾಭ ನಿಮ್ಗೆ ಗೊತ್ತಿದೆ. ಲಿವರ್ ಟ್ರಾನ್ಸ್ಪ್ಲಾಂಟ್ ಬಹಳಷ್ಟು ಮಂದಿ ಏನ್ ತಿಳ್ಕೊಂಡಾರ ಅಂದ್ರೆ, ಏ ಅವ್ನು ಡ್ರಿಂಕ್ಸ್ ಮಾಡ್ತಿದ್ರಿ, ಅವ್ನು ದಾರು ಕುಡಿತಿದ್ದ, ಅದಕ್ಕೆ ಅವ್ನು ಲಿವರ್ ಬಾದಾಗೈತೆ ಅಂತ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಫ್ಯಾಟಿ ಲಿವರ್ ಅಂತಕ್ಕಂಥದ್ದು ಇವತ್ತು ಅತ್ಯಂತ ಆರೋಗ್ಯವಂತ ಜನರಿಗೆ, ಯಾರು ನಾನ್ ಆಲ್ಕೋಹಾಲಿಕ್ ಇದ್ದಾರೆ ಅವ್ರಿಗೂ ಸಹಿತ ಇವತ್ತು ಅತಿ ಹೆಚ್ಚು ಲಿವರ್ ಡಿಸೀಸಸ್ ಪ್ರಾರಂಭ ಆಗಿದೆ. They they die at a very early age. ಅಂಥವ್ರಿಗೆ ಸಹಿತ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಕ್ಕಂಥ ಎಲ್ಲ ಅವಕಾಶಗಳನ್ನ ಬೆಳಗಾವಿಯ ಕೆಎಲ್ಇ ಪ್ರಭಾಕರ್ ಕೋರೆ ಆಸ್ಪತ್ರೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದರ ಉಪಯೋಗವನ್ನು ಇದೇ ಸಂದರ್ಭದಲ್ಲಿ ಹೆಲ್ತ್ ಕ್ಯಾಂಪ್ನಲ್ಲಿ ಬಂದು ಅವ್ರು ತೋರಿಸಿದ್ದಾದ್ರೆ ಅದರ ಉಪಯೋಗವನ್ನು ಜನರಿಗೆ ಮಾಡ್ತಕ್ಕಂಥ ಅವಕಾಶವನ್ನು ನಾವು ಮಾಡಿಕೊಡ್ಲಿದ್ದೀವಿ. ಇವತ್ತು ಮತ್ತೊಂದು ವಿಚಾರ, ಬಹಳಷ್ಟು ಜನರಿಗೆ ಇವತ್ತು ಬಿ ಪಿ ವೇರಿಯೇಷನ್ ಆಗಿ ಸ್ಟ್ರೋಕ್ ಆಗ್ತದೆ, ಸ್ಟ್ರೋಕ್ ಆಗಿ ಪ್ಯಾರಲಿಸಿಸ್ ಆಗ್ತದೆ, ಲಕ್ವಾ ಅಂತೀವಿ ನಾವು ಹಳ್ಳಿ ಭಾಷೆ ಒಳಗೆ. ಲಕ್ವಾ ಹೊಡೆದ್ರೆ ನಮ್ಮ ಊರ್ ಕಡೆ ಬರ್ತಾರೆ ಭಾಳ ಮಂದಿ, ಅಲ್ಲೊಂದು ನಮ್ಮ ಊರು ಐತೆ ನಾಗರಮುನ್ನೋಳಿ ಅಂತ. ಅವ ಏನ್ ಮಾಡ್ತಾನಂದ್ರ ಸ್ಟೆರಾಯ್ಡ್ ಇಂಜೆಕ್ಷನ್ ಕೊಟ್ಟು ಕೈಕಾಲು ತಿಕ್ತಾನ. ನಮ್ಮ ಮಂದಿಗೆ ಎಂಟು ದಿವಸ ಆರಾಮಾದಾಗ ಅನಿಸ್ತದೆ.
ಲಕ್ವಾ ಕಾಲ್ ಕೈಗೆ ಹೊಡೆದಿರೋದಿಲ್ಲ, ಅದು ಅದು ಹೊಡೆದಿರೋದು ಬ್ರೈನ್ ಒಳಗ ನರದ ಬ್ಲಾಕ್ ಆಗಿ ಬ್ಲಡ್ ಕ್ಲಾಟ್ ಆಗಿ ಅದು ಪ್ಯಾರಲಿಸಿಸ್ ಆಗಿರ್ತದೆ. ಬಟ್ ಜನರಿಗೆ ತಪ್ಪು ಕಲ್ಪನೆ ಏನೇನು, ಕಾಲ್ ಕೈ ಜಗ್ಗಿ ಜೋರ್ಲೆ ಮಸಾಜ್ ಮಾಡ್ರೆ ಆರಾಮಾಗ್ತದೆ ಅಂತ ತಿಳ್ಕೊಂಡು ಬರ್ತಾರ. ಅವನ ಬಗ್ಗೆ ಒಮ್ಮೆ ಲೆಜಿಸ್ಲೇಟಿವ್ ಕ್ವಶನ್ ಮಾಡಿದಾಗ ಐವತ್ತು ಜನ ಕರ್ಕೊಂಡು ಬಂದವ್ ನನ್ನ ಮನೆಗೆ, ಈ ಪ್ರಶ್ನೆ ಯಾಕೆ ಹಾಕಿದಿರ ಅಂತ ನೀವು ನನ್ನ ಕೇಳಾಕ. ಅಂದ್ರೆ ಈ ಥರದ ಒಂದು ವ್ಯವಸ್ಥೆ ಇವತ್ತು ನಮ್ಮ ಭಾಗದಲ್ಲಿದೆ. ಅದರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಇಂಟರ್ವೆನ್ಷನ್ ರೇಡಿಯಾಲಜಿ ಡಿಪಾರ್ಟ್ಮೆಂಟಲ್ಲಿ ಇಂಟರ್ವೆನ್ಷನ್ ಡಾಕ್ಟರ್ ನವೀನ್ ಮೂಲಿಮಣಿ ಅಂತ ಒಬ್ಬ ವಿಶೇಷ ವೈದ್ಯರನ್ನು ಅಪಾಯಿಂಟ್ಮೆಂಟ್ ಮಾಡಲಾಗಿದೆ. ಒಂದು ವಿಶೇಷ ಇಂಟರ್ವೆನ್ಷನ್ ಮಷೀನನ್ನು ಇವತ್ತು ಕೆ ಎಲ್ ಇ ಆಸ್ಪತ್ರೆಯಲ್ಲಿ ತಂದು ಯಾವುದೇ ವ್ಯಕ್ತಿ ಬ್ರೈನ್ ಸ್ಟ್ರೋಕ್ ಆಗಿ ಆರು ಅಥವಾ ಏಳು ಗಂಟೆ ಒಳಗಡೆ ಆ ವ್ಯಕ್ತಿಯನ್ನು ಕೆ ಎಲ್ ಇ ಆಸ್ಪತ್ರೆಗೆ ತಂದಿದ್ದಾದರೆ ನಾವು ಬ್ರೈನ್ನಲ್ಲಿ ಏನು ಕ್ಲಾಟ್ ಆಗಿರ್ತದ ಸ್ಟಂಟ್ ಹಾಕುವುದ್ರ ಮುಖಾಂತರ ಆ ಬ್ಲಡ್ ಕ್ಲಾಟನ್ನು ರಿಮೂವ್ ಮಾಡ್ಲಿಕ್ಕೆ ಅವಕಾಶ ಇದೆ. ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಭಾಗ ಆ ಪೇಷಂಟ್ ಆರಾಮಾಗಿ ಮನೆಗೆ ಹೊಳೆ ಬರ್ತಾನೆ. ಇದ್ರ ಉಪಯೋಗವನ್ನು ಸಹಿತ ತಾವು ಪಡೆದುಕೊಳ್ಬೇಕು ಅಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡಿ, ಭಾರತ ಸರ್ಕಾರ ಮೊನ್ನೆ ನರೇಂದ್ರ ಮೋದಿ ಅವರ ವಿಶೇಷ ಯೋಜನೆ ಮೊನ್ನೆ ದಿನ ಪಾರ್ಲಿಮೆಂಟ್ನ ಬಜೆಟ್ ಸೆಷನ್ದಲ್ಲಿ ಎರಡು ವಿಶೇಷ ಘೋಷಣೆಗಳನ್ನು ಮಾಡಿದ್ದಾರೆ. ಹೆಣ್ಣು ಮಕ್ಕಳಿಗೆ ಪರ್ಟಿಕ್ಯುಲರ್ಲಿ ಹೆಣ್ಣು ಮಕ್ಕಳು ಏನು ಮಾಡ್ತಾರೆ ಅಂದರೆ, ಮನೆಯಲ್ಲಿ ಗಂಡಗೆ ತೋರ್ಸಕ್ ಕಳಿಸ್ತಾರೆ, ಮಕ್ಕಳನ್ನ ತೋರ್ಸಕ್ ಕಳಿಸ್ತಾರೆ, ಅತ್ತಿ ಮಾವನ ತೋರ್ಸಕ್ ಕಳಿಸ್ತಾರೆ, ತಾವು ತೋರ್ಸಕ್ ಹೋಗುದಿಲ್ಲ. ಕಾರಣ ಏನಂದ್ರೆ ಒಂದು ಶೈ ನೇಚರ್. ನಮ್ಮ ತಾಯಂದಿರು ನಮ್ಮ ಸಹೋದರಿಯರು ಬಹಳಷ್ಟು ಜನ ತೋರ್ಸ್ಲಿಕ್ಕೆ ಹೋಲ್ಸ್ ಮಾಡಿದ್ರೆ ಅದಕ್ಕೂ ಸಹಿತ ಕೊಡ್ತಕ್ಕಂಥ ಅವಕಾಶ ಭಾರತ ಸರ್ಕಾರ ಮಾಡಿಕೊಟ್ಟಿದೆ. ಇದ್ರ ಉಪಯೋಗ ನಮ್ಮ ಜನರಿಗೆ ಆಗ್ಬೇಕು. ಬಹಳಷ್ಟು ಜನರಿಗೆ ನಾ ಹಳ್ಳಿಯೊಳಗೆ ಹೋದಾಗ ನಮ್ಗೇನ್ ಮಾಡ್ತಾರ, ಬೆಳೆ ಕೆ ಎಲ್ ಇ ಆಸ್ಪತ್ರೆಗೆ ಬರ್ತಾರ, ಅಡ್ಮಿಟ್ ಹಾಕಾರ, ಆಪರೇಷನ್ ಮಾಡ್ಕೋತಾರ, ಡಿಸ್ಚಾರ್ಜ್ ಆಗುವಾಗ ನಮ್ಗೊಂದು ಫೋನ್ ಮಾಡ್ತಾರೆ, ಸ್ವಾಮಿಗಳು ಇದು ಡಿ- ಇದು ಡಿಸ್ಕೌಂಟ್ ಮಾಡಿಸ್ರಿ ಅಂತೇಳಿ. ಕೆ ಎಲ್ ಇ ಸೊಸೈಟಿ ಒಳಗೆ ಡಿಸ್ಕೌಂಟ್ ಮಾಡಿಸೋದಂದ್ರೆ ನಮ್ಮ ಕಡೆ ಇರ್ತಾವ ಅರ್ಜಿ ಹೆಚ್ಚು, ನಮಗೆ ಜಗಳ, ಮಹಾಂತೇಶ್ನ ಅರ್ಜಿ ಮಾಡ್ರಿ ಅಂತೇಳಿ ನಮಗೆ ಜಗಳ ಇರ್ತದೆ. ನಾನು ಜನ ಬರ್ಲಿಕ್ಕೆ ಬೇಡ ಅನ್ನೋದಿಲ್ಲ, ಆದ್ರೆ ಪ್ರತಿಯೊಬ್ಬರಿಗೂ ನಾವು ಸಹಾಯವನ್ನು ಮಾಡಲಿಕ್ಕೆ ಸಾಧ್ಯ ಇರೋದಿಲ್ಲ. ಬಡವರು ಅನೇಕ ಜನ ಡೆತ್ ಆದ ನಂತರ ಬಾಡಿ ತಗೊಂಡು ಹೋಗ್ಲಿಕ್ಕೆ ಬಂದಿರ್ತಾರ. ನಾವು ಊರವ್ರು ಒಂದ್ ಲಕ್ಷ ರೂಪಾಯಿ ಬಿಲ್ ಆಗಿರ್ತೈತಿ, ನಾವೆಲ್ಲರೂ ಕೂಡಿ ಕಾಂಟ್ರಿಬ್ಯೂಟ್ ಮಾಡಿದ್ರು ಒಂದು ಐವತ್ತು ಸಾವಿರ ರೂಪಾಯಿ ಮ್ಯಾಲಿಂದ ನಮ್ಗೆ ಬಿಡ್ರಿ ಅಂತೇಳಿ ಹೇಳ್ತಾರೆ. ಅನೇಕ ಸಂದರ್ಭದಲ್ಲಿ ಮಾನವೀಯತೆ ಆಧಾರದ ಮೇಲೆ ಬಿಡಬೇಕಾಗ್ತದೆ. ಆದ್ರೆ ಎಲ್ಲರಿಗೂ ನಾವು ಸಹಾಯವನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆಗಳನ್ನ ಜನರಲ್ಲಿ ಅರಿವು ಮೂಡಿಸಿದಾಗ ಅದರ ಲಾಭ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ಮುಟ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಸಿ ಎಸ್ ಬೆಂಬಳಗಿ ಈ ಮಹಾವಿದ್ಯಾಲಯದ ಆವರಣದಲ್ಲಿರ್ತಕ್ಕಂಥ ಎಲ್ಲ ಪ್ರಾಚಾರ್ಯರು ಮತ್ತು ಶಿಕ್ಷಕ ವರ್ಗದವರು ವಿನಂತಿ ಮಾಡ್ತಾ ಇದ್ದೀನಿ. ಇದನ್ನ ತಾವು ವ್ಯಕ್ತಿಗತವಾಗಿ ಒಬ್ಬ ಮನೆತನಕ್ಕೆ ನೀವು ಸಹಾಯ ಹಸ್ತ ಚಾಚದಾಗ ಅಂತ ತಿಳ್ಕೊಂಡು ಪ್ರತಿಯೊಬ್ಬ ವಿದ್ಯಾರ್ಥಿ ಕಡೆಯಿಂದ ಇಬ್ಬರು ಜನ ಅಥವಾ ಮೂರು ಜನರ ಫಾರ್ಮ್ ನೀವು ತುಂಬಿಸಿ ನಮಗೆ ಕೊಟ್ಟಿದ್ದಾದ್ರೆ ಅವರು ನೇರವಾಗಿ ಹದಿನಾರನೇ ತಾರೀಕು ಮುಂಜಾನೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಕ್ಯಾಂಪ್ ಇರ್ತದೆ.
ಅವರಿಗೆ ಊಟದ ವ್ಯವಸ್ಥೆ ಮಾಡಲಾಗುವುದು. ಅವರು ಬಂದು ಆ ಟ್ರೀಟ್ಮೆಂಟನ್ನು ತೆಗೆದುಕೊಂಡು ಅಲ್ಲಿ ಅವ್ರಿಗೆ ಔಷಧ ಉಪಚಾರ ಅಂದರೆ ಔಷಧಗಳನ್ನ ಸಹಿತ ಫ್ರೀಯಾಗಿ ಕೊಡಲಾಗುವುದು. ಇಲ್ಲಿ ಒಂದು ವೇಳೆ ಟ್ರೀಟ್ಮೆಂಟ್ ಆಗೋದಿಲ್ಲ, ಕೆ ಎಲ್ ಇ ಬೆಳಗಾವಿ ಒಯ್ಬೇಕಂತೇಳಿ ನಿರ್ಧಾರ ಮಾಡಿದಾಗ ಅವ್ರಿಗೆ ಸಪ್ರೇಟ್ ಕಾರ್ಡನ್ನು ಇಶ್ಯೂ ಮಾಡಲಾಗುವುದು. ಅವರನ್ನು ಸಹಿತ ಬೆಳಗಾವಿಗೆ ಹೋದು ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆಯಿಂದ ನಾವು ಮಾಡಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಇದರ ಉಪಯೋಗವನ್ನು ದಯವಿಟ್ಟು ರಾಮದುರ್ಗ ಮಹಾಜನತೆ ತೆಗೆದುಕೊಳ್ಬೇಕಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡಿ, ಆನ್ಲೈನ್ ಫಾರ್ಮ್ ದಯವಿಟ್ಟು ಇದು ಗೂಗಲ್ ಫಾರ್ಮನ್ನು ಸೋಮವಾರ ಕಳಿಸ್ತೀನಿ, ನಾಳೆ ಅಥವಾ ಮಂಡೇ. ಈಗ ನಾನು ಆಫ್ಲೈನ್ ಫಾರ್ಮ್ ಅಂದರೆ ಫಿಸಿಕಲ್ ಫಾರ್ಮ್ ತಂದಿದ್ದೀವಿ ನಾವು ಈಗಾಗಲೇ. ಪ್ರತಿಯೊಬ್ಬ ಶಿಕ್ಷಕರಿಗೆ ನೀವು ಪ್ರತಿ ಕ್ಲಾಸಿಗೆ ಎಷ್ಟು ವಿದ್ಯಾರ್ಥಿಗಳದರ ಫಾರ್ಮ್ ತಗೊಂಡು ಅವ್ರಿಗೆ ಕೊಟ್ಟು ದಯವಿಟ್ಟು ಅದನ್ನು ತುಂಬಿಕೊಡ್ರಿ ಅಂತ ಹೇಳಿ ಅಲ್ಲೇ ಫಾರ್ಮ್ ತುಂಬಿಸ್ಕೊಂಡು ಅವ್ರಿಗೆ ಇವತ್ತು ಮೆಸೇಜ್ ಕೊಡ್ರಿ. ನಾಳೆ ಅವ್ರು ಬರುವಾಗ ಮನೆಯೊಳಗೆ ತಾಯಿಗೆ ಆರಾಮಿಲ್ಲೋ, ತಂದೆಗೆ ಆರಾಮಿಲ್ಲೋ, ಅವ್ಗೆ ಆರಾಮಿಲ್ಲೋ, ಯಾರ್ದೈತೋ ಅವ್ರು ಬರ್ಕೊಂಡು ಬಂದ್ರು ಅಂದ್ರೆ ಅಥವಾ ಮಾಹಿತಿ ತೊಗೊಂಡು ಬಂದು ಇಲ್ಲಿ ತುಂಬಿ ಕೊಟ್ಟಿದ್ದಾದ್ರೆ ಅದ್ರ ಉಪಯೋಗ ನಮ್ಮೆಲ್ಲ ಜನರಿಗೆ ಆಗ್ತದೆ. ಇದರ ಲಾಭವನ್ನು ತಾವು ಪಡೆದುಕೊಳ್ಬೇಕಂತೇಳಿ ಸಂದರ್ಭದಲ್ಲಿ ಹೇಳಿ, ಹೋದ ವರ್ಷ ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಅಮೃತ ಮಹೋತ್ಸವ ಎಪ್ಪತ್ತೈದು ವರ್ಷ ಸಂದರ್ಭದಲ್ಲಿ ಬಿಡೀ ಬೆಳಗಾವಿ ಜಿಲ್ಲೆ, ಬಾಗಲಕೋಟ್ ಮತ್ತು ವಿಜಯಪುರ ಜಿಲ್ಲೆಯ ಒಂದು ಲಕ್ಷ ಐವತ್ತು ಸಾವಿರ ಜನರಿಗೆ ನಾವು ಈ ಥರದ ಫ್ರೀ ಕ್ಯಾಂಪ್ಗಳನ್ನ ಮಾಡಿದ್ದೀವಿ. ಇದರ ಈ ವರ್ಷ ಸಹಿತ ನಾವು ಈ ಫ್ರೀ ಕ್ಯಾಂಪ್ಗಳನ್ನ ಮಾಡ್ತಾ ಇದ್ದೀವಿ. ಇವತ್ತು ನಾಳೆ ದಿನ ಬೆಳಗಾವಿ ಗ್ರಾಮೀಣ ಮಟ್ಟದಲ್ಲಿ ಬೆಳಗುಂದಿ ಗ್ರಾಮದಲ್ಲಿ ಫ್ರೀ ಕ್ಯಾಂಪ್ ಇದೆ. ಹದಿನಾರು ರಾಮದುರ್ಗದಲ್ಲಿ ಈ ಕ್ಯಾಂಪನ್ನು ಬಾಗಲಕೋಟೆಯ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ರಾಮದುರ್ಗ ಶಾಖೆಯ ಆವರಣದಲ್ಲಿ ನಾವು ಮಾಡ್ತಾ ಇದ್ದೀವಿ. ಗೋಕಾಕದಲ್ಲಿ ಕೆ ಎಲ್ ಇ ಸಂಸ್ಥೆ ಆವರಣದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ನಾವು ಮಾಡ್ತಾ ಇದ್ದೀವಿ. ಇಪ್ಪತ್ತೇಳರಂದು ಕೆ ಎಲ್ ಇ ಸಂಸ್ಥೆ ಆವರಣದಲ್ಲಿ ಬೈಲಹೊಂಗಲದಲ್ಲಿ ಸಹಿತ ಈ ಫ್ರೀ ಕ್ಯಾಂಪನ್ನು ನಾವು ಮಾಡ್ತಾ ಇದ್ದೀವಿ. ಇದರ ಸದುಪಯೋಗನ ತಾವು ಪಡೆದುಕೊಳ್ಬೇಕು. ಮಾಧ್ಯಮದ ಸ್ನೇಹಿತರು ಇದಕ್ಕೆ ಹೆಚ್ಚು ಪ್ರಚಾರವನ್ನು ಕೊಡೋದ್ರ ಮುಖಾಂತರ ಸರ್ಕಾರದ ಯೋಜನೆಗಳನ್ನು ಜನರ ಮನೆಗೆ ಬಲು ಮನೆ ಬಾಗಿಲಿಗೆ ತಲುಪಿಸುವಲ್ಲಿ ತಾವು ಸಹಾಯವನ್ನು ಮಾಡಬೇಕು. ವಿಶೇಷವಾಗಿ ಈ ಸಂಸ್ಥೆ ಎಲ್ಲ ನನ್ನ ಆತ್ಮೀಯ ಪ್ರಾಧ್ಯಾಪಕ ಮಿತ್ರರು ಸಹಕಾರ ನೀಡಬೇಕಂತೇಳಿ ವಿನಂತಿಯನ್ನು ಮಾಡಿಕೊಂಡು, ತಮ್ದು ಏನೇ ಕ್ವಶನ್ಸ್ ಇದ್ರೂ ನಾನು ಕ್ಲೇರಿಫೈ ಮಾಡ್ತೀನಿ. ದಯವಿಟ್ಟು ಈ ಒಂದು ಆ, ನಮ್ಮ ವಿಶೇಷ ಯೋಜನೆಗೆ ತಮ್ಮ ಸಹಾಯ ಸಹಾಯ ಸಹಕಾರ ಇರಲಿ ಅಂತೇಳಿ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.